ನೋಡಿ, ಇವತ್ತು ನೀರು ಫುಲ್ ಕಡಿಮೆ ಮಾಡಿದ್ದಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನೀರು ಶುಕ್ರವಾರ ಕಡಿಮೆ ಮಾಡ್ತಾರೆ ಅಂತೇಳಿ. ಯಾಕಂದರೆ ಜಾಸ್ತಿ ಜನ ಭಕ್ತರು ಬರ್ತಾರಲ್ಲ, ಸ್ನಾನ ಮಾಡ್ತಾರೆ, ಪಾಪ ಹುಲಿಗೆ ಮಗ ಪೂಜೆಗೆ ಹೋಗ್ತಾರಲ್ಲ, ಅದಕ್ಕೋಸ್ಕರನ ಜಾಸ್ತಿ ಬಿಟ್ಬಿಟ್ರೆ ಪ್ರಾಬ್ಲಮ್ ಹೋಗುತ್ತೆ ಅಂತೇಳಿ. ನೋಡಿ, ಇವತ್ತು ಇವತ್ತಾದರೆ ಇದು ನಿನ್ನೆದು, ನಿನ್ನೆ ಇದೆಲ್ಲ ನೀರಿತ್ತು, ಇವತ್ತು ಇದೆಲ್ಲ ಖಾಲಿ ಇದೆ. ನೋಡಿ ಎಷ್ಟು ನೀರಿದೆ ಫುಲ್ಲು. ನಿನ್ನೆ ಇವತ್ತು ಒಂದೇ ದಿವಸಕ್ಕೆ ಎಷ್ಟು ಕಡಿಮೆ ಮಾಡಿದ್ದಾರೆ, ಫುಲ್ ಅಂದರೆ ಫುಲ್ ಕಡಿಮೆ ಮಾಡಿದ್ದಾರೆ. ಯಾಕಂದರೆ ಜಾಸ್ತಿ ರಭಸ ಏರ್ಪಟ್ಟು ನೋಡಿ, ಇದೆಲ್ಲ ಖಾಲಿ ಇತ್ತು ನಿನ್ನೆ, ಇವತ್ತು ಇದೆಲ್ಲ ಖಾಲಿ ಇದೆ, ನಿನ್ನೆ ಅದೆಲ್ಲ ಫುಲ್ ಆಗಿದೆ ನೋಡಿ. ಇದು ನಿನ್ನೆದೆಲ್ಲ, ಇದು ಇವತ್ತಿಂದು ನೋಡಿ ಎಷ್ಟು ಕಡಿಮೆ ಆಗಿದೆ ನೋಡಿ ನೀರು. ಯಾಕಂದರೆ ಜನಗಳಿಗೆ ಪ್ರಾಬ್ಲಮ್ ಆಗ್ಬಾರ್ದಲ್ಲ, ಜಾಸ್ತಿ ಜನ ಬರ್ತಾ ಇರ್ತಾರೆ ಇವತ್ತು ಶುಕ್ರವಾರ ಅಂತೇಳಿ ದೇವಸ್ಥಾನಕ್ಕೆ, ಅದಕ್ಕೋಸ್ಕರ ನೀರು ಕಡಿಮೆ ಮಾಡಿದ್ದಾರೆ. ನೋಡಿ ಎಷ್ಟು ಜನ ಇದ್ದಾರೆ. ಇವತ್ತು ಶುಕ್ರವಾರ ಆದ ಕಾರಣ ತುಂಗಭದ್ರಾ ನದಿ ನೀರಿನ ಪ್ರಮಾಣ ಕಡಿಮೆ ಮಾಡಿದ್ದಾರೆ ನೋಡಿ. ನಿನ್ನೆ ನಾನು ಒಂದು ಮಾರ್ಕ್ ತೋರಿಸ್ತೇನೆ, ಅಲ್ಲಿವರೆಗೆ ಬರ್ತೈತೆ ನೀರು. ಹಾಂ, ಇಲ್ಲಿವರೆಗೆ ಇತ್ತು ಆ ಬ್ಲ್ಯಾಕ್ ಮಾರ್ಕ್ ಹತ್ರ.